ಬೇಬಿ ಎಲ್ಲಿರೋದು ಚಾರ್ಲಿ?
ಏನ್ ಮಾಡ್ತಾಳ ಅಂದ್ರೆ ಅಡಕೆ ಪಟ್ನ ಹರಿತಾವಳೆ. ನಮ್ಮ ಅಣ್ಣಂಗೂ ಸೀಮಂತ ನಾಳೆ. ಸೆಲ್ಫ್ ಮೇಕಪ್ ನಡೀತಾ ಇದೆ. ಕ್ಯಾಮ್ರಾ ಹಿಂಗೆ ರೊಟೇಟ್ ಮಾಡಿ ಅವ್ರನ್ನ ತೋರಿಸ್ತೀನಿ. ಇವ್ರು ಯಾರು ಗೊತ್ತಾ? ಸ್ನಾನನೂ ಮಾಡಿಲ್ಲ ಗೊತ್ತಾ? ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಮಾಡ್ಕೊಂತಾವಳೆ. ನಮ್ಮ ಅಣ್ಣ ಇವಾಗಿಂದಾನೇ ಟ್ರೈನಿಂಗ್ ತಗೊಂತಾನೆ ಫುಲ್. ಅದಕ್ಕೂ ನಿನ್ ತರನೇ ಮೇಕಪ್ ಮಾಡೋಣ, ಹೇರ್ ಸ್ಟೈಲ್ ಮಾಡೋಣ ಅಂತ. ಖಾಲಿ ಖಾಲಿ ಎಲ್ಲೇನ್ ನಾವೇನ್ ಬಿಸಾಕದೆ ಬೇಡ, ಅವಳೆ ತೊಳೆದು ನೆಕ್ಬಿಡು ಹಂಗೆ ಒಂಚೂರು.
Hello, welcome back to Charlie vlogs. ಇವತ್ತಿನ ನನ್ನ ವ್ಲಾಗ್ ಸ್ಪೆಷಲ್ ಏನಂದರೆ ನಮ್ಮ ಅತ್ತಿಗೆ ಸೀಮಂತ. ಸೊ ಇವತ್ತಲ್ಲಿ ಏನೇನಾಗುತ್ತೆ, ಏನೇನು ಪ್ರಿಪ್ರೇಷನ್ಸ್ ಇದೆ, ಅಲ್ಲಿ ಫಂಕ್ಷನಲ್ಲಿ ಹೆಂಗಾಗುತ್ತೆ ಅದನ್ನೆಲ್ಲನೂ ನಾನು ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಅದೆಲ್ಲ ನಿಮಗೆ ಗೊತ್ತಾಗಬೇಕಂದ್ರೆ ನೀವು ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಬೇಕು. ಸೊ ಸ್ಟೇ ಟ್ಯೂನ್ಡ್, ಅಲ್ಲಿ ಏನೇನಾಗುತ್ತೆ ಎಲ್ಲ ತೋರಿಸ್ತೀನಿ. ಬಟ್ ಇವತ್ತೇನೆಂದರೆ ಒಂದು ಫಂಕ್ಷನ್ಗೆ ಒಳ್ಳೇದಂತಾರೆ. ಫುಲ್ಲು ಇವತ್ತು ಮಳೆ ಸ್ಟಾರ್ಟ್ ಆಗಿದೆ, ಜಡಿ ಮಳೆ. ಬಟ್ ಸ್ವಲ್ಪ ಆದರೂ ಗಜಿ ಬಿಜಿ ಥರ ಇದೆ. ಬಟ್ ಅಂದರೂ ಒಳ್ಳೆ ಶಕುನ, ಅಂದರೆ ಒಳ್ಳೇದು ಮಳೆ ಬಂದರೆ ಅಂತ, ಒಳ್ಳೆ ಸೂಚನೆ ಅಂತ ಹೇಳ್ತಾರೆ. ಸೊ ಇವತ್ತಿನ ನನ್ನ ಬ್ಲಾಗ್ ಇದಾಗಿರುತ್ತೆ. ನಾನು ಏನೇನಾಯಿತು ಎಲ್ಲ ನಿಮಗೆ ತೋರಿಸ್ತೀನಿ.
ನಮ್ಮ ವ್ಲಾಗ್ನ ಸ್ವಲ್ಪ ರಿವೈಂಡ್ ಮಾಡಿ ಫ್ಲ್ಯಾಶ್ ಬ್ಯಾಕಿಗೆ ಹೋಗೋಣ ಬನ್ನಿ. ಸೀಮಂತದ ಹಿಂದಿನ ದಿವಸ ಏನೇನಾಯಿತು, ಪ್ರಿಪ್ರೇಷನ್ಸ್ ಎಲ್ಲ ಹೆಂಗಿತ್ತು ಅಂತ ತೋರಿಸ್ತೀನಿ ಬನ್ನಿ. ಸೊ ಚಾರ್ಲಿ ವ್ಲಾಗ್ಗೆ ಚಾರ್ಲಿಗೆ ಸ್ವಾಗತ ಸುಸ್ವಾಗತ. ತುಂಬ ದಿವಸ ಆದಮೇಲೆ ವ್ಲಾಗಲ್ಲಿ ಚಾರ್ಲಿ ಕಾಣಿಸ್ಕೊತಿದ್ದಾನೆ. ಸೊ ಅದಕ್ಕೆ ಇಂಟ್ರಡಕ್ಷನಲ್ಲೇ ಇವತ್ತು ಚಾರ್ಲಿನ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀನಿ. ಹಾಯ್ ಚಾರ್ಲಿ. ಇವಾಗ ಚಾರ್ಲಿಗೆ ಬೇರೆ ಯಾರು ಬೇಡ, ಅವ್ರ ಅತ್ತಿಗೆ ಇದ್ದರೆ ಸಾಕು. ಅತ್ತಿಗೆ ಮುದ್ದಿನ ಮಗ ಅವನು, ಬಾಲ ಅತ್ತಿಗೆ ಹಿಂದೆ ಯಾರೂ ಬೇಕಾಗಿಲ್ಲ ಅವನಿಗೆ. ನೋಡಿ ಚಾರ್ಲಿ.
ಬೇಬಿ ಎಲ್ಲಿರೋದು ಚಾರ್ಲಿ? ಚಾರ್ಲಿ ಬೇಬಿ ಎಲ್ಲಿರೋದು ತೋರ್ಸು. ಗಿಫ್ಟ್ ಪ್ಯಾಕ್ ಮಾಡು ಹತ್ರ ನಮ್ ಚಾರ್ಲಿ ಕೂತಿದ್ದಾನೆ, ತೊಡೆ ಮೇಲೆ ಜಾಗ ಬಿಡ್ದಿಲ್ಲ. ಇವಳೇ ಕೆಲ್ಸಕ್ಕೆ ಬರ್ದಿರೋ ದೀಕ್ಷಿತಾ ಬಂದಿದ್ದಾಳೆ. ಲುಕ್ ನೋಡಿ, ಲುಕ್ಕು ಕಳ್ಳುಕ್ಕು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಜನ ಮನೆ ತುಂಬಾ ಜನ. ಏನಾನ ಫಂಕ್ಷನ್ ಅಂದ್ರೆ ಹಂಗೆ ಮನೆಯಲ್ಲಿ ಜನ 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 ಜನ. ಮನೆ ತುಂಬಾ ಏನಿಲ್ಲ, ಖಾಲಿನೇ ಇದೆ.
ಇಲ್ಲಂತೂ ನಮ್ಮ ಚಾರ್ಲಿಗಿರೋಷ್ಟು ಎಕ್ಸೈಟ್ಮೆಂಟ್ ಯಾರಿಗೂ ಇಲ್ಲ. ಏನಿದು ಮನೇಲಿ ಇಷ್ಟೊಂದು ಜನ, ಏನು ನಡೀತಿದೆ ಇಲ್ಲಿ ಅಂತ ಅವನು ಎಲ್ಲ ಕಡೆ ಓಡಾಡಿಕೊಂಡು ಯಾರನ್ನೂ ಏನೂ ತೆಗಿಯೋಕೆ ಬಿಡ್ತಿಲ್ಲ. ಎಲ್ಲ ಫಸ್ಟ್ ಅವ್ನಿಗೆ ತೋರಿಸ್ಬಿಟ್ಟು ಮುಂದಿನ ಕೆಲಸ ಮಾಡ್ಬೇಕು, ಆ ಥರ ಮಾಡ್ತಿದ್ದಾನೆ.
ಪ್ಯಾಕ್ ಮಾಡು ಅಂದ್ರೆ ಅದನ್ನ ಸ್ನ್ಯಾಪ್ ಹಾಕೋದ್ರಲ್ಲಿ ಬ್ಯುಸಿ ಆಗಿರೋ ಮಿಸ್ ದೀಕ್ಷಿತಾ ಗೌಡ. ಸೀಮಂತಕ್ಕೆ ನಮ್ಮ ಅಣ್ಣ ಪ್ಯಾಕಿಂಗ್ ಮಾಡಕ್ ಕೂತಿದ್ದಾನೆ. ಅಪರೂಪದ ದೃಶ್ಯ.
ಆರೋ ಅಪರೂಪದ ಮುಳ್ಳಂದಿ ಬಾಬಾ.
ಅವರೇ ನಮ್ಮ ಪ್ರೆಗ್ನೆಂಟ್ ಅದ್ಕೆ.
ನಮ್ ತಾತ ಇಲ್ಲಿ ಎಲ್ಲ ಫುಲ್ ಕಮೆಂಟ್ಸ್ ಹಾಕ್ತಿದ್ದಾರೆ, ನಮ್ಮಣ್ಣ ಲೂಸ್ ಅಂತೆ, ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ನಮ್ಮಣ್ಣ ಲೂಸ್ ಆಗ್ಬಿಟ್ಟವನೆ ಪಾಪು ಬರೋ ಟೈಮಲ್ಲಿ. ಅಲ್ಲಿ ನೋಡಿ ನಮ್ ಚಾರ್ಲಿ ಏನ್ ಫುಲ್ ಕಿಸಿ ಕಿಸಿ ಅಂತಿದ್ದೀರಾ? ದೀಕ್ಷಿತಾ ಏನ್ ಮಾಡ್ತಾ ಇದೀಯಾ ನೀನು? ಏನ್ ಮಾಡ್ತಾಳ ಅಂದ್ರೆ ಅಡ್ಕೆ ಪಟ್ನ ಹರಿತಾವಳೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಅಲ್ಲ ಅಲ್ಲ ಗಿಫ್ಟ್ ಹೇಳ್ತಾವಳೆ. ಟೂ ಇನ್ ಒನ್ ಡಬಲ್ ಕೆಲ್ಸ. ಹ್ಮ್ ದೀಕ್ಷಿತಾ ಅರಿ ಇವಾಗ ಏನಾಗಲ್ಲ ಬಿಡು, ಹೆಂಡತಿ ಸೀಮಂತ ಅಂತ ಫುಲ್ ಕೆಲ್ಸ ಮಾಡ್ತಾವನೆ. ನಮ್ಮ ಅಣ್ಣಂಗೂ ಸೀಮಂತ ನಾಳೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ವ್ಲಾಗ್ ವ್ಲಾಗ್ ಆಗ್ತೀನಿ ನಿನ್ನ. ಹಾಯ್ ಬ್ರೋ. ಮಮ್ಮಿ ಸೈಡ್ ಬಾ ಮಮ್ಮಿ ಒಂಚೂರು. ಚಾರ್ಲಿ ನೋಡಿ ನಮ್ ಬೇಬಿ ಅಲ್ಲಿ ಇಬ್ರು ಮಧ್ಯೆ ಹೆಂಗ್ ಕೂತಿದೆ. ಏ ಎಲ್ಲ ಹೆಂಗಸ್ರು ಪ್ಯಾಕಿಂಗ್ ಅಲ್ಲಿ ನಮ್ ಬೇಬಿ ಒಬ್ರು ಕೂತ್ಕೊಂಡ್ ನೋಡ್ತಾ ಇದಾರೆ. ಚಾರ್ಲಿ ಬಾಯ್ ನಮ್ಮ ಅತ್ತೆ ಎಲೆ ಅಡಿಕೆ ಹಾಕ್ತಾ ಇದಾರೆ. ಸ್ವಲ್ಪನೇ ಅಲ್ಲಿಂದ ಅಲ್ಲಿಂದ ಇಲ್ಲಿಗ್ ಬಂದ. ಎಷ್ಟು ಜನ ಚೇಂಜ್ ಆಗ್ತಿದಾರೆ ಅಂದ್ರೆ ಆ ಕಾಡಕ್ ನೋಡಿ ಇವ್ರು ಇಳ್ದು ಬಿಟ್ಟವ್ರೆ. ಅವ್ರ ಶ್ರೀಮಂತಕ್ ಅವರೇ ಪ್ಯಾಕ್ ಮಾಡ್ಕೊಂತಿದ್ದಾರೆ.
ಸೊ ಇಲ್ಲಿಗೆ ನಮ್ಮ ಪ್ಯಾಕಿಂಗ್ ಕಾರ್ಯಕ್ರಮ ಮುಗೀತಿದೆ. ನೈಟ್ ಪ್ಯಾಕಿಂಗ್ ಮಾಡಿ ಎಲ್ಲ ಮಲಗಿದ್ವಿ. ಇನ್ನು ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗೋದು ಒಂದೇ ಬಾಕಿ.
Hi guys, welcome to Spoorthi ಅಲ್ಲ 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 Charlie vlogs. Charlie vlogs ಅಲ್ಲಿ ಇವತ್ತು ಏನ್ ನಡೀತಾ ಇದೆ ಗೊತ್ತಾ? ಹೇರ್ ಸ್ಟ್ರೈಟ್ನಿಂಗ್ ನಡೀತಾ ಇದೆ. ಇವತ್ತು ಇವ್ರದ್ದು ಸೀಮಂತ, ನಮ್ಮ ಅತ್ತಿಗೆ ಅವ್ರದ್ದು ನಮ್ಮ ಅತ್ತಿಗೆ ಅವ್ರದ್ದು ಸೀಮಂತ ನಡೀತಾ ಇದೆ.
ಯಾರ್ದು ಸೀಮಂತ? ನಮ್ಮ ಅತ್ತಿಗೆದು ಸೀಮಂತ.
ಸ್ಫೂರ್ತಿ ಅವ್ರು ಫುಲ್ ಬ್ಯುಸಿ.
ಇವರು ಸ್ಫೂರ್ತಿ ಒಬ್ಬಟ್ಟು ಮಾಡವ್ರಲ್ಲ, ನಾವು ಫೋಲ್ಡ್ ಮಾಡಿದ್ವಲ್ಲ, ನಮ್ ಫೋಲ್ಡೇ ಮಾಡ್ಲಿಲ್ಲ, ಸುಮ್ನೆ ಪೇಪರ್ ಮುಚ್ಬಿಟ್ಟು ಕೊಟ್ಟವ್ರೆ.
ಇವರು ನಮ್ಮಮ್ಮ.
ಹೌದಾ? ನಮೀಗ ಅಂತ ಹಂಗೆ ಕೊಟ್ಟಿರ್ಬೇಕು. ಸ್ವಲ್ಪ ಡೀಪ್ ಡಿಸ್ಕಷನ್ ನಡೀತಿದೆ ಒಬ್ಬಟ್ಟದು.
ಅಲ್ಲ, ಎಲ್ಲ ಮಾಡ್ಬಿಟ್ಟವ್ರೆ. ಆ ಮಾಡಿರೋದು ಪಪ್ಪ ಎತ್ಕೊಂಬಂದಿರೋದು.
ಹಾ, ಹೌದಾ? ಹೇಳೋಣ ಬಿಡ್ರಿ, ನಿಮ್ಗೂ ಮಾಡ್ಲಾ?
ಓಕೆ ಫ್ರೆಂಡ್ಸ್, ಇವತ್ತು ಚಾರ್ಲಿ ವ್ಲಾಗಲ್ಲಿ ನಾನು ಕ್ಯಾಮ್ರಾಮನ್ ಆಗಿದ್ದೀನಿ, ಸಾರಿ ಕ್ಯಾಮ್ರಾ ವುಮೆನ್ ಆಗಿದ್ದೀನಿ.
ನನ್.
ನೆಕ್ಸ್ಟ್ ಅವ್ರದ್ದು ಏನದು ಸೆಲ್ಫ್ ಮೇಕಪ್ ನಡೀತಾ ಇದೆ. ಕ್ಯಾಮ್ರಾ ಹಿಂಗೆ ರೊಟೇಟ್ ಮಾಡಿ ಅವ್ರನ್ನ ತೋರಿಸ್ತೀನಿ. ಇವ್ರು ಯಾರು ಗೊತ್ತಾ? ಎಂಗೇಜ್ಮೆಂಟ್ ಇವ್ರದ್ದು ಫುಲ್ ಎಂಗೇಜ್ಮೆಂಟ್ ಅಲ್ಲಿ ಫೇಮಸ್ ಆಗಿದ್ರಲ್ವಾ ಮಿಸ್ ದೀಕ್ಷಿತಾ. ಅಲ್ಲ ಅಲ್ಲ, ಇವಾಗ ಮಿಸ್ಸಸ್ ದೀಕ್ಷಿತಾ ಆಗ್ತಾ ಇದ್ದಾರೆ. ನಮ್ ಪಪ್ಪ. ಏನ್ ಪಪ್ಪ? ನಮ್ ಪಪ್ಪ ಟಿಫನ್ ತಗೊಂಬತ್ತವ್ರೆ. ಹೇರ್ ಸ್ಟ್ರೈಟ್ನಿಂಗ್ ಅವಳದು ಹೇರ್ ಸ್ಟ್ರೈಟ್ನಿಂಗ್ ನಡೀತಿದೆ. ನಮ್ಮತ್ಗೆ ಟಿಫನ್ ಮಾಡ್ತಾವ್ರೆ, ಯಾರು ದೃಷ್ಟಿ ಮಾಡಬೇಡಿ. ದೀಕ್ಷಿತಾ, ಯಾಕೆ ನೀನೇ ಮಾಡ್ಕೊಂತ ಇದೀಯಾ?
ಬಡವರು.
ಅಪ್ಪೋ ಬಡವ್ರಂತೆ ಇವರು. ಎಂಗೇಜ್ಮೆಂಟ್ ಅಲ್ಲಿ ಜಿಗ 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 ಅಂತಿದ್ರು, ಅದೇ ಫೇಸ್ ಇದು. ಎಲ್ಲ ನೋಡ್ದೆ
ಎಲ್ಲರೂ ಜಿಗ ಜಿಗ ಅಂದಿರ ಇರ್ತಾರೆ.
ಹೇಳಿ. ನಮ್ಮ ಅತ್ತಿಗೆ ಸುಮ್ಮನೆ ಅಷ್ಟೇ ಬಿಲ್ಡಪ್ಸು, ಮಾತ್ ಮಾತಾಡಲ್ಲ. ಇವತ್ತು ನಿಮ್ದು ಸೀಮಂತ ಅಲ್ಲ, ಏನ್ ಹೆಂಗಿದೆ ನಿಮ್ಗೆ ಆ ಫೀಲು?
ಭಯ ಆಗ್ತಾ ಇದೆ.
ಭಯ ಯಾಕಾಗ್ತಾ ಇದೆ?
ಇಷ್ಟು ಬೇಗ ಶ್ರೀಮಂತ.
ಇವತ್ತು ಫುಲ್ ಫ್ಯಾಮಿಲಿ ಪ್ಲಾನಿಂಗ್ಸ್, ಮಗು ಮಾಡ್ಕೊಂಡು ಆರಾಮಾಗಿ ಚಿಲ್ ಮಾಡೋದು.
ನಂಗ್ ತಿಂದ
ಹಾಯ್ ಬಿಗ್ ಮಾ. ಯಾರು ಕೊಟ್ರು ನಮ್ದು ಆರಾಮ. ದೀಕ್ಷಿತ್ ಅವ್ರ ಮಮ್ಮಿ
ಇನ್ ಮೂರ್ ತಿಂಗಳಿಗೆ ನಿನ್ ಮದ್ವೆ ಆಗ್ಲಿ ಅಂತ.
ಫಸ್ಟ್ ನಿಮ್ಮ ಮಗಳದು, ಆಮೇಲೆ ನಮ್ದು.
ಅಪ್ಪ, ನಾನು ಹೆಂಗ್ ಬೈದೆ ಬಸ್ತು ಗೊತ್ತಾ ಕೃಷ್ಣಪ್ಪ?
ಹೆಣ್ಮಕ್ಳು ಬೆಳಗ್ಗೆ ಆರು ಗಂಟೆಗೆ ಎದ್ದು ಕೆಲಸ ಮಾಡ್ಬೇಕು ಅಂತ ನಮ್ಮ ತಾತ ಬೈಯೋದು.
ಮುಚ್ಚು
ನಾನು ಐದು ಗಂಟೆಗೆ ಎದ್ಬಿಟ್ಟು ನಾನು ಐದು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಇವಳು ಎಮ್ಮೆ ಥರ ಎಂಟು ಗಂಟೆ ಆದ್ರೂ ಬಿತ್ಕೊಂಡವಳು, ಒಂಬತ್ತು ಗಂಟೆಗೆ ಫಂಕ್ಷನ್ ಇರೋದು.
ಮುಚ್ಚು ಸಾಕು ತರಕೆ
ಇವಾಗ ಎದ್ಬಿಟ್ಟು ಸ್ನಾನನೂ ಮಾಡಿಲ್ಲ ಗೊತ್ತಾ? ಹೇರ್ ಸ್ಟ್ರೈಟ್ ಮಾಡಿ
ಮಾಡ್ಕೊಳ್ಳಿ.
ಹೇರ್ ಸ್ಟ್ರೈಟ್ ಮಾಡ್ಕೊಂತಾವಳೆ.
ಮಾಡ್ಕೊಂಡ್ ಸ್ನಾನ ಮಾಡು.
ಹೇರ್ ಸ್ಟ್ರೈಟ್ ಮಾಡ್ಕೊಂಡು ಯಾರಾದ್ರೂ ಸ್ನಾನ ಮಾಡ್ತಾರ?
ನಾವು ಮಾಡ್ತೀವಿ. ಬಿಗ್ ಬಾಸ್ ಅಲ್ಲಿ ಧನುಷ್ ಮೇಕಪ್ ಮಾಡ್ಕೊಂಡು ಸ್ನಾನ ಮಾಡ್ತಾರ್ಲಿಲ್ವಾ?
ಹ್ಮ್ ಹ್ಮ್ ಹಾಯ್.
ಹ್ಮ್
ನಮ್ಮ ಅಣ್ಣ ಇವಾಗಿಂದಾನೇ ಟ್ರೈನಿಂಗ್ ತಗೊಂತಾನೆ, ಪಾಪುನ ಹೆಂಗೆ ಎತ್ಕೊಳೋದು ಏನು ಎತ್ತ ಅಂತ ಟ್ರೈನಿಂಗ್.
ಹಿಂಗ ಪಾಪನ ಎತ್ಕೊಂಡು ಹಿಂಗೆ.
ಏ ಹಾಯ್.
ಎಷ್ಟ್ ತಿಂಗಳು ಪಾಪುಗೆ?
Seven months.
ಈ ಪಾಪು ಹೇಳ್ತೀಯಾ? ನಿನ್ನ ಹೆಸರು ಅಂತ ಗೊತ್ತಿಲ್ಲ ನಿನಗೆ.
Skanda Gowda, Rohit Sharma ಅಂತ.
ಇಲ್ಲಿ ಅಲ್ವಾ?
ನನ್ನ ನನ್ನ ಮಗಳು ನನ್ನ ಇಟ್ಟ ರೋಹಿತ್ ಶರ್ಮಾ.
ಮಗನೇ ಹುಡ್ತಾನೆ ಅಂತ ಫಿಕ್ಸ್ ಆಗಿದ್ಯಾ?
ಹೆಣ್ಮಗ ಬಿಟ್ರೆ ರೋಹಿತ್ ಶರ್ಮಾ ಅಂತ, ರೋಹಿತಾ ಶರ್ಮಾ ಅಂತ.
ಒಟ್ನಲ್ಲಿ ರೋಹಿತ್ ಶರ್ಮಾ ಇರ್ಬೇಕು. ಮುಖ ತರ್ಸು ನೋಡಿ, ನನ್ನ ಹೆಂಡತಿ ಹೆಂಗ್ ರೆಡಿ ಆಗ್ತಾಳೆ ಅಂತ ನೋಡಕ್ ಬಂದವ್ ನಮ್ಮಣ್ಣ. ಸುಸು ಮಾಡು ಪಾಪು, ಏ ಗುಂಡ ಸುಸು ಮಾಡು ಅಲ್ಲಿ.
ಏ ಸೈತಾ ಇಲ್ಲ
ಎಲ್ಲ ಇಲ್ಲಿ ರೆಡಿ ಆಗ್ತಾ ಇದಾರೆ, ಲೇಡೀಸು ಜೆಂಟ್ಸು, ನಮ್ ಚಾರ್ಲಿ ಬೇಬಿ ಎಲ್ಲ.
ಕಲರ್ ಐತಾ? ಹ್ಮ್, ಹಾಕೊಂಡು ಎಷ್ಟೊತ್ತಂದು.
ಹಾಯ್ ದೀಕ್ಷಿತಾ, ಆಯ್ತಾ ರೆಡಿ?
ನಂದೇನೋ ಸಿಗ್ತಾ ಇಲ್ಲ ಇಲ್ಲಿ.
ಅವಳ್ದೇನೋ ಸಿಗ್ತಾ ಇಲ್ಲ ಅಂತೆ. ಏನ್ ಸಿಗ್ತಾ ಇಲ್ಲ ಹೇಳು?
ನನ್ ಬಾಲ ಸಿಗ್ತಾ ಇಲ್ಲ.
ಯಾಕ್ ಸಿಗ್ತಾ ಇಲ್ಲ?
ನಾನು ಬಿದ್ದೀನಿ. ಎಷ್ಟು ಚೆನ್ನಾಗದೆ,
ಹಾಯ್.
ಅಜ್ಜಿ
ಎಷ್ಟು ಚೆನ್ನಾಗದೆ.
ಹ್ಮ್ ಚೆನ್ನಾಗೈತೆ.
ಐನೂರು ರೂಪಾಯಿ ಅಂತೆ.
ಈ ಸರ ಹಾಕೊಂಡ್ಲಾ?
ಹಾಕೋ.
ಮ್ಯಾಚ್ ಆಗುತ್ತಲ್ಲ?
ಹ್ಮ್.
ಹಾಕಿತ್ತಲ್ಲ ಅಜ್ಜಿ?
ಅದೇ ಥರ ಅಲ್ವಾ ಅದು?
Same colour. ಹ್ಮ್
ವಾಲೆ ಅಂತದ್ದು ಅಲ್ಲ, ಯಾಕಂದ್ರಲ್ಲ
ಯಾವ ಕಲರ್ ಹಾಕೊಂತೀರಾ, ಈ ಕಲರ್ ಹಾಕೊಂತೀರಾ ಅಂತ ನೋಡ್ತಾವ್ರೆ. ಸಂತೆ ಆಗ್ಬಿಟ್ಟೈತಿದೆ.
ನಾನ್ ನೋಡು.
ಮಿನಿ ಪಾರ್ಲರ್. ಯಾವ್ ಚೆನ್ನಾಗಿದೆ?
ಆಮೇಲೆ ಯಾವ ಚೆನ್ನಾಗದ್ ನೋಡಿ ಅವಳಿಗೆ.
ಜುಮ್ಕಿನೂ ಚೆನ್ನಾಗೈತೆ,
ಜುಮ್
ಅದೇ ಸರಿ.
ಇದು ಚೆನ್ನಾಗೈತೆ. ಹ್ಮ್
ಜುಮ್ಕೆನೆ ಕಮ್ಮಿ.
So this is my outfit. ನಾನು ರೆಡಿ ಆದಮೇಲೆ ಫೈನಲ್ ಲುಕ್ ಹೇಗಿತ್ತು. ಸೊ ಎಲ್ಲ ರೆಡಿ ಆಗಿಬಿಟ್ಟು ನಾವು ಚೌಟ್ರಿಗೆ ಹೊರಟ್ವಿ. ಅಲ್ಲಿ ಹೋದ್ಮೇಲೆ ಅಲ್ಲಿನ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಇತ್ತಲ್ಲ, ಅಲ್ಲಿ ಟೇಬಲ್ ಮೇಲೆಲ್ಲ ತಟ್ಟೆಗಳೆಲ್ಲ ಜೋಡಿಸ್ಕೊಂಡು ಟೇಬಲ್ ಪ್ರಿಪ್ರೇಷನ್ ಮಾಡ್ಕೊತಿದ್ರು. ನಾವು ಫಂಕ್ಷನ್ ಮಾಡ್ತಿದ್ದಿದ್ದು ದೇವಸ್ಥಾನದ ಚೌಟ್ರಿಯಲ್ಲಿ. ಸೊ ಅದರಿಂದ ಫಸ್ಟು ದೇವ್ರ ಪೂಜೆ ಮಾಡೋಣ ಅಂತ ಎಲ್ಲ ಬಂದ್ವಿ ಇಲ್ಲಿ. ಅದಾದಮೇಲೆ ಸ್ವಲ್ಪ ಕ್ಯಾಮ್ರಾಮ್ಯಾನ್ ಅವರು ಅವ್ರದ್ದು ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಅದಾದಮೇಲೆ ದೇವ್ರ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಎಲ್ಲ ಚೆನ್ನಾಗಾಗಲಿ, ಮಗು ಆರೋಗ್ಯವಾಗಿ ಹುಟ್ಲಿ, ಹೆಣ್ಣಾದರೂ ಪರವಾಗಿಲ್ಲ ಗಂಡಾದರೂ ಪರವಾಗಿಲ್ಲ, ಹೆಲ್ದಿಯಾಗಿ ಪಾಪು ಹುಟ್ಲಿ, ಫಂಕ್ಷನ್ ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಎಲ್ಲ ಬೇಡ್ಕೊಂಡು ಮುಂದಿನ ಕಾರ್ಯಕ್ರಮನ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದೆಲ್ಲ ಆದಮೇಲೆ ಮತ್ತೆ ತಂದೆ ತಾಯಿ ಆಶೀರ್ವಾದ, ಅತ್ತೆ ಮಾವನ ಆಶೀರ್ವಾದ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ನಮ್ಮ ಮಮ್ಮಿ ಪಪ್ಪ ಮತ್ತು ನಮ್ಮ ಅತ್ತಿಗೆ ಅವರ ಅಪ್ಪ ಅಮ್ಮ ಎಲ್ಲರದ್ದು ಆಶೀರ್ವಾದ ಎಲ್ಲ ತೊಗೊಂಡು ಆಮೇಲೆ ಫಂಕ್ಷನ್ನ ಸ್ಟಾರ್ಟ್ ಮಾಡಿಕೊಂಡ್ರು. ಎಲ್ಲ ಒಳ್ಳೇದಾಗಲಿ ಅಂತ ನಮ್ಮ ಅತ್ತೆ ದೀಪ ಹಚ್ಚಿ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಮಾಮೂಲಿ ಪ್ರೊಸೀಜರ್ ಥರ ಗಂಡನ ಹತ್ರ ಫಸ್ಟು ಅರ್ಶಿನ ಕುಂಕುಮ ಹಾರ ಹಾಕ್ಸಿ ಎಲ್ಲ ಆಶೀರ್ವಾದ ಮಾಡಿಸಿ ಹೆಂಡ್ತಿಗೆ, ಆಮೇಲೆ ಅವ್ರದ್ದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿದ್ರು. ಸೊ ಫೋಟೋಶೂಟ್ ಎಲ್ಲ ಆದಮೇಲೆ ಆಮೇಲೆ ಮಾಮೂಲಿ ಸ್ಟಾರ್ಟ್ ಆಯಿತು. ಇವಾಗ ಮತ್ತೆ ಪ್ಲೇಟ್ ಈ ಥರ ಇತ್ತು ನಮ್ಮ ಡೆಕೋರೇಷನ್. ಸ್ವಲ್ಪ ತಿಂಡಿ ಫ್ರೂಟ್ಸು ಎಲ್ಲ ಇಟ್ಬಿಟ್ಟು ಈ ಥರ ಡೆಕೋರೇಷನ್ ಮಾಡಿದರು. ಅದಾದಮೇಲೆ ಫಸ್ಟು ನಮ್ಮ ಮಮ್ಮಿ ಕೈಯಿಂದಲೇ ಸ್ಟಾರ್ಟ್ ಮಾಡಿಸಿದ್ರು ಅತ್ತೆ ಅಂದ್ಬಿಟ್ಟು.
ಮಮ್ಮಿ
ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಬಳೆ ಹಾಕಿ ಪ್ಲೇಟ್ ಎಲ್ಲ ಮುಟ್ಸಿ ಫಸ್ಟ್ ಪ್ರೋಗ್ರಾಮ್ ಸ್ಟಾರ್ಟು ನಮ್ಮ ಮಮ್ಮಿ ಮಾಡಿದ್ರು. ಅದಾದಮೇಲೆ ಈ ಥರ ಇದೆ ನೋಡಿ, ಎಲ್ಲ ಬಂದು ಈ ಥರ ಕೂತಿದ್ದಾರೆ. ಸ್ವಲ್ಪ ಎಲ್ಲ ಗಿಜ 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 ಅಂತ ಕೂತ್ಕೊಂಡು ಮಾತಾಡ್ತಾಯಿದ್ರು.
ಚಂದು, ಇವರು ನಮ್ಮ ಅತ್ತಿಗೆ ತಂಗಿ ಚಂದನ. ಹೆಂಗ ಅನಿಸ್ತಿದೆ ಚಂದು, ನಿಮ್ಮ ಅಕ್ಕ ಶ್ರೀಮಂತ ಆಗ್ತೈತ?
ಚಂದುಗ್ ನಾಚಿಕೆ ಆಗ್ಬಿಟ್ಟು ಹೊರಟೆ ಹೋಗ್ಬಿಟ್ಲು, ಮಾತಾಡ್ದಿರೋ ಕ್ಯಾಮ್ರಾ ಕೈ ಅಡ್ಡ ಇಟ್ಬಿಟ್ಟು. ಸೊ ಅದಾದಮೇಲೆ ನೆಕ್ಸ್ಟ್ ನಮ್ಮ ದೊಡ್ಡಮ್ಮ ಅವರೆಲ್ಲ ಪ್ಲೇಟ್ ಮುಟ್ಟಿಸ್ತಿದ್ರು. ಅದಾದಮೇಲೆ ಹಂಗೆ ಒಬ್ಬೊಬ್ರು ಒಬ್ಬೊಬ್ಬರೇ ಸ್ಟಾರ್ಟ್ ಮಾಡ್ಕೊಂಡ್ರು ಪ್ಲೇಟ್ ಮುಟ್ಸಿ. ಫ ಅದೇ ಈ ಸೀಮಂತ ಅಂದರೆ ಇದೇ ತಾನೇ ಬರೋದು, ಪ್ಲೇಟ್ ಮುಟ್ಸೋದು ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು.
ಹಾಯ್ ಗಾಯ್ಸ್, ಸಾಗರಣ್ಣ ನೋಡಿ, ಇವರೇ ನೆಕ್ಸ್ಟ್ ಬರುವ ಮಗುವಿನ ತಂದೆ. ಅಣ್ಣ ಹೇಳು, ನಿನ್ಗೆ ಯಾವ ಪಾಪು ಬೇಕು
ಏ ಸುಮ್ಮನೆ ಹೋಗಿ.
ಹೇಳ. ದೀಕ್ಷಿತಾ, ಯಾವ ಪಾಪುನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯ ದೀಕ್ಷಿತಾ ನೀನು? ಗರ್ಲ್ ಬೇಕಾ? ಬಾಯ್? ಎಲ್ಲರೂ ಬಾಯ್ಗೆ ಓಟ್ ಹಾಕ್ತಿದ್ದಾರೆ, ನೀನ್ ಯಾಕೆ ಅಪೋಸಿಟ್?
ನಾನು ಸ್ಪೆಷಲ್.
ನಿನ್ ಥರನೇ ಇರ್ಲಿ ಫುಲ್, ಅದಕ್ಕೂ ನಿನ್ ಥರನೇ ಮೇಕಪ್ ಮಾಡೋಣ, ಹೇರ್ ಸ್ಟೈಲ್ ಮಾಡೋಣ ಅಂತ. ಹಂಗೆ ನಮ್ಮ ಅಣ್ಣ ಇದ್ದಾನೆ, ಯೂಸ್ಲೆಸ್ ಫೆಲೋ, ಏನು ಹೇಳಲ್ಲ ನೋಡು, ಬರ್ತಾವನೆ.
ಟೀ ಶರ್ಟ್ ಹಾಕಿರೋದಲ್ಲಿ ಒಂದ್ ಚೀಲನ ಹಾಕದ್ ಬಿಡೋಣ, ಟೀ ಶರ್ಟ್ ಹಾಕೋರು.
ಹೌದು, ಹ್ಮ್ ಹೇಳಣ್ಣ, ನಿಂಗೆ ಯಾವ ಪಾಪು ಇಷ್ಟ ನೋಡು. ಹಾಯ್ ಬೇಬಮ್ಮ,
ಹಾಯ್
ನಿಮ್ಗೆ ಯಾವ ಪಾಪುನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? Vote for boy or girl?
Bye.
Boy, ಎಲ್ಲ ಬಾಯ್. ಅಮ್ಮಿ, ಹಾಯ್ ಅಮ್ಮಿ, ನಿಂಗೆ ಯಾವ ಪಾಪು ಬೇಕು? ಹೆಣ್ ಪಾಪು ಬೇಕಾ? ಯಾಕೆ ನಿಂಗೆ ಹೆಣ್ ಪಾಪು ಅಂದ್ರೆ ಇಷ್ಟನಾ? ಯಾಕೆ? ಜೋರಾಗಿ ಮಾತಾಡ್ಬೇಕು, ನಮ್ಮ ಹತ್ರ ಮೈಕ್ ಅವೈಲೇಬಲ್ ಇಲ್ಲ. ಮತ್ತೆ ಏನ್ ಸಮಾಚಾರ, ಹೆಂಗಿದೆ ವೈಬ್? ನಿಮ್ಗೆ ಯಾವ ಪಾಪುನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಬಾಯ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಚಿನ್ನು ಬಾಯ್. ಹಾಯ್ ಚಿನ್ನು.
ಬಾಯ್ ಬೇಕಾ ಗರ್ಲ್ ಬೇಕಾ ನಿಂಗೆ? ತಮ್ಮ ಬಾಯ್ ತಮ್ಮ ಬೇಕಾ ಗರ್ಲ್ ತಮ್ಮ ಬೇಕಾ? ಬಾಯ್ ತಮ್ಮ ಬೇಕಾ? ಏ ಗರ್ಲ್ ತಗೊಳ್ಳೋ. ಅತ್ತೆ ತನ್ ಏನಾಗಬೇಕು? ಚಿಕ್ಕಪ್ಪ ಆಗಬೇಕು. ಓ ರಿಜೆಕ್ಟೆಡ್.
ಫಂಕ್ಷನ್ ಮಧ್ಯದಲ್ಲಿ ನಮ್ಮದು ಒಂದು ಸ್ವಲ್ಪ ಫೋಟೋಶೂಟು, ರೀಲ್ ಶೂಟು ಎಲ್ಲ ಇರಲೇಬೇಕಲ್ಲ, ಇದೆಲ್ಲ ಇಲ್ಲಾಂದರೆ ಇನ್ಕಂಪ್ಲೀಟ್ ಆಗಿಬಿಡುತ್ತೆ. ಮತ್ತು ಫ್ಯಾಮಿಲಿ ಫೋಟೋಶೂಟ್ ಸ್ವಲ್ಪ ನಡೀತು. ಅದೆಲ್ಲ ಆದಮೇಲೆ ಎಲ್ಲ ಬರ್ತಾಯಿದ್ರು, ಫೋಟೋ ತೆಗೆಸ್ಕೊತಿದ್ರು, ಪ್ಲೇಟ್ ಮುಟ್ಟಿಸ್ತಾಯಿದ್ರು, ಆಶೀರ್ವಾದ ಮಾಡ್ತಾಯಿದ್ರು, ಎಲ್ಲ ನಡೀತಾಯಿತ್ತು. ಸೊ ನಾವು we are in the end of the program. Finally successful program ಎಲ್ಲ ಚೆನ್ನಾಗಾಯಿತು, ಯಾವುದೇ ಅಡಚಣೆಗಳಿಲ್ಲದೆ. ಸೊ ಲಾಸ್ಟಿಗೆ ನಮ್ಮ ಅತ್ತಿಗೆನ ಎಬ್ಬಿಸ್ಬೇಕಾದ್ರೆ ಆರತಿ ಎಲ್ಲ ಮಾಡಿ ಎಬ್ಸಿದ್ವಿ. ಸೊ ಆರತಿ ಮಾಡಿದ್ದು ನಾವೇ. ಸೊ ನಾವು ಐದು ಜನ ಆರತಿ ಮಾಡಿ ಅಲ್ಲಿಂದ ಚೇರ್ ಮೇಲಿಂದ ಎಬ್ಬಿಸಿ ಮುಂದಕ್ಕೆ ಊಟದ ಅರೇಂಜ್ಮೆಂಟ್ಸ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಆರತಿ ಎಲ್ಲ ಮಾಡ್ಬಿಟ್ಟು ನಾನು ಆಚೆ ಚೆಲ್ಲಕ್ಕೆ ಹೋಗ್ತಿದ್ರೆ ಅಲ್ಲಿಡು ಇಲ್ಲಿಡು ಅಂತ ಫುಲ್ ಕನ್ಫ್ಯೂಸ್ ಮಾಡಿಸ್ಬಿಟ್ಟು ನಾನು ಮುಖ ಮುಖ ನೋಡೋಂಗೆ ಆಗ್ಬಿಟ್ಟಿತ್ತು ಈ ಗ್ಯಾಪಲ್ಲಿ.
ಗಣೇಶ್ ಬ್ರೋ ಊಟ ಮಾಡ್ತಿದ್ದಾನೆ.
ನಂಗೆ ಗೊತ್ತಾಗಲ್ಲ ಬಿಡಿ. ನಾನು ತಿಂದಿಲ್ವ ಇವಾಗ?
ಹ್ಞೂ ಕರೆಕ್ಟು ಎತ್ತಿ ತಲೆ. ಇವನು ಎಂಗೇಜ್ಮೆಂಟಲ್ಲಿ ತಲೆ ತುಂಬ ಕೂದ್ಲಿತ್ತಲ್ಲ, ಫುಲ್ ಹೋಗ್ಬಿಟ್ಟೈತಿ ಇವತ್ತು. ಖಾಲಿ ಖಾಲಿ
ಬುರುಡೇ ಬುರುಡೇ.
ಖಾಲಿ.
ಅವನ್
ಅಮ್ಮ ಅದೇ ಬಂದ್ಬಿಡ್ತು ಇದ್ರ ಒಳಗಡೆ, ಕೇಳಿಸ್ಕೊಂತಾರೆಲ್ಲ ನೋಡಿದ್ರೆ. ಹೆಂಗಿದೆ ಊಟ? ಚೆನ್ನಾಗಿದ್ಯಾ? ನಿಮ್ ಗಂಡನ್ನ ಬಾಯ್ ಬೇಬಿ ಬೇಕಾ ಗರ್ಲ್ ಬೇಬಿ ಬೇಕಾ ಹೇಳು ಅಂದ್ರೆ ಹೇಳಲೇ ಇಲ್ಲ, ಯೂಸ್ಲೆಸ್. ನಿಮ್ಗೆ ಯಾವ ಬೇಬಿ ಬೇಕು? ಟ್ವಿನ್ಸು ಎರಡು ಇರ್ಲಿ ಅಲ್ಲ, ಟ್ವಿನ್ಸ್, ಒಂದ್ ಬಾಯ್ ಒಂದ್ ಗರ್ಲ್, ಇಬ್ರು ಒಂದೊಂದು ನೋಡ್ಕೊಳ್ರಿ.
ಸೆನ್ಸ್ ಮಸಾಲ ನಂಗೆ ಸ್ಕ್ಯಾನಿಂಗ್ ಮಾಡ್ಸಿಲ್ವಾ? ಟ್ವಿನ್ಸ್ ಇದ್ರೆ ಹಾ.
ಏನೋ ಹೇಳ್ದ್ನಪ್ಪ, ಆಯ್ತು ಬಿಡಪ್ಪ, ನೀನ್ ಡಾಕ್ಟ್ರು ಅಂತ ಎಲ್ಲರಿಗೂ ಗೊತ್ತು. ಶೀತಾ ಎಲೆ ಫುಲ್ ಖಾಲಿ ಮಾಡೋಳೆ, ಇನ್ನ ಏನೇನೈತೆ ಎಲ್ಲ ಬಳಿತಾವಳೆ. ಬಳ್ದು ಎಲೆ ನಾವೇನ್ ಬಿಸಾಕದೆ ಬೇಡ, ಅವಳೆ ತೊಳೆದು ನೆಕ್ಬಿಡು ಹಂಗೆ ಒಂಚೂರು.
ಸೊ ಲಾಸ್ಟ್ಗೆ ಮಡ್ಲಕ್ಕಿ ಕಟ್ಟಬೇಕಿತ್ತು ನಮ್ಮ ಸಂಪ್ರದಾಯದ ಪ್ರಕಾರ. ಅದನ್ನು ಮನೇಲೇ ಕಟ್ಟಿದ್ರೆ ಒಳ್ಳೆಯದು, ನಾವು ದೇವಸ್ಥಾನದಲ್ಲಿ ಮಾಡ್ತಿರೋದ್ರಿಂದ ದೇವಸ್ಥಾನದಲ್ಲಿ ಕಟ್ಟಿದ್ರೆ ಒಳ್ಳೆಯದು, ಶ್ರೇಷ್ಠ ಅಂದ್ಬಿಟ್ಟು ದೇವಸ್ಥಾನದಲ್ಲೇ ಮಡ್ಲಕ್ಕಿ ಕಟ್ಕೊಂಡು ಆಶೀರ್ವಾದ ಎಲ್ಲ ತೊಗೊಂಡು ಅದನ್ನು ತೊಗೊಂಡೋಗಿ ನಮ್ಮನೆ ದೇವ್ರ ಮನೇಲಿಟ್ಟು ನಮ್ಮನೆ ದೇವ್ರ ಹತ್ರ ಆಶೀರ್ವಾದ ಎಲ್ಲ ತೊಗೊಂಡು ಅಲ್ಲಿಂದ ಆಮೇಲೆ ಅವ್ರ ಮನೆಗೆ ಹೊರಟರು.
ಚಂದು ಅಟ್ಲೀಸ್ಟ್ ಬಾಯ್ ಆದ್ರೂ ಮಾಡ್ಬಿಟ್ಟೋಗು.
ಚಂದು ಲಾಸ್ಟಿಗೆ ವ್ಲಾಗಲ್ಲಿ ಮಾತೇ ಆಡಲಿಲ್ಲ. ಸೊ ಅದಕ್ಕೆ ಅವಳಿಗೆ ತುಂಬ ನಾಚಿಕೆ ಅಂದ್ಬಿಟ್ಟು ಅಟ್ಲೀಸ್ಟ್ ಮುಖಾನ್ ತೋರಿಸ್ಬಿಟ್ಟು ಬಾಯಾದರೂ ಮಾಡ್ಬಿಟ್ಟು ಹೋಗು ಅಂತ ಮನೆಗೆ ಹೋಗ್ಬೇಕಾದ್ರೆ ಅವಳ ಹತ್ರ ಬಾಯಿ ಮಾಡಿಸ್ದೆ.
ಬಾಯ್ ಚಾರು ಬಾಬಾ, ಬಾಯ್ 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 ಬಾಯ್.
ಚಾರು ಬಾಯ್ ಮಾಡು. ಹ್ಮ್.
ನಿನ್ನೆಯಿಂದ ಗಿಜ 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 ಅಂತ ಇದ್ದಿದ್ದು ಮನೆ ಇವತ್ತು ಫುಲ್ ಖಾಲಿ ಖಾಲಿ. ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೊರಡೋಕೆ ಸ್ಟಾರ್ಟ್ ಮಾಡಿದ್ರು. ಲಾಸ್ಟಿಗೆ ನಮ್ಮ ಅತ್ತಿಗೆಯವರು ಹೊರಟ್ರು. ನಮ್ಮ ಚಾರ್ಲಿ ತುಂಬ ಬೇಜಾರಿಂದ ಅದಕ್ಕೆ ಊರಿಗೆ ಹೋಗ್ತಿದ್ದಾರೆ ಅಂತ ಡಿಪ್ರೆಷನಲ್ಲಿ ಅವ್ರನ್ನ ಕಳ್ಸ್ಕೊಡೋಕ್ಕೆ ಹೋದ ಮನಸ್ಸಿಲ್ಲದೆ ಮನಸ್ಸಲ್ಲಿ.
ಬಾಯ್
ಗಾಳಿ
ಬಾಯ್.
ಬಾಯ್ ಬಾಯ್.
ಉಫ್, ಎಲ್ಲ ಮುಗಿಸಿ ಬರೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು ಗೈಸ್. ಎಲ್ಲರನ್ನೂ ಕಳಿಸಿ ಈಗ ಬಂದು ಉಫ್ ಅಪ್ಪಾ ದೇವ್ರೆ ಅಂತ ಕೂತಿದ್ದೀವಿ. ಬಟ್ ಕೂತ್ಕೊಳಕ್ಕೂ ಆಗಲ್ಲ, ಯಾಕಂದರೆ ಮನೆ ಅಷ್ಟು ಗಲೀಜಾಗಿದೆ, ಎಲ್ಲೆಲ್ಲ ಥಿಂಗ್ಸ್ ಎಲ್ಲ ಅಲ್ಲಂದ್ರಲ್ಲೇ ಬಿದ್ದಿದೆ. ಇವಾಗ ಮನೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್. ಏನಾದರೂ ಅಷ್ಟೇ ಫಂಕ್ಷನ್ ಮಾಡೋದು ಒಂದು ಖುಷಿ ಆದರೆ ಅದಾದ್ಮೇಲೆ ಕ್ಲೀನಿಂಗ್ ಇದೆ ಅಲ್ಲ, ಅದರಷ್ಟು ತಲೆನೋವಿನ ಕೆಲಸ ಏನು ಒಂದಿಲ್ಲ. ಸೊ ಇವಾಗೆಲ್ಲ ನಾನು ಕ್ಲೀನ್ ಮಾಡಬೇಕು. ಇದಾಗಿತ್ತು ನಮ್ಮ ಸೀಮಂತದ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇದೇ ಥರ ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ ಮಾಡ್ತಿರ್ಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ಇರಲೇಬೇಕು. So please like, share and subscribe to Charlie Vlogs. See you in the next vlog. ಸ್ವಲ್ಪ ಟಯರ್ಡ್ ಆಗಿದೆ ಅಲ್ಲ, ಅದಕ್ಕೆ ಹಿಂಗೆ <laughs> ಮುಖ ಎಲ್ಲ ಸತ್ತೋಗಿದೆ, ಹಿಂಗೆ ಮಾತಾಡ್ತಾ ಇದ್ದೀನಿ. See in the next vlog. Bye.